ಫ್ರೆಂಡ್ಸ್, ಇವತ್ತು ಅಕ್ಕಿ ಹಿಟ್ಟಿನಿಂದ ಒಂದು ತುಂಬ ಟೇಸ್ಟಿಯಾಗಿರುವಂಥ ಹೆಲ್ದಿ ಆಗಿರುವಂಥದ್ದು ಒಂದು ರೊಟ್ಟಿನ ಮಾಡೋಣ ಬನ್ನಿ. ಮಸಾಲೆ ರೊಟ್ಟಿ, ಅದು ಸಬ್ಬಸಿಗೆ ಸೊಪ್ಪಿನಿಂದ ಮಾಡಿರೋದು, ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ, ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನಕ್ಕಂತೂ ಒಂದು ಎರಡು ತಿನ್ನೋರು ಮೂರು, ಇನ್ನೊಂದು ಎಕ್ಸ್ಟ್ರಾ ಹೆಚ್ಚಿಗೆ ತಿಂತಾರೆ, ಹಾಗಿರುತ್ತೆ. ನಾನು ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಆಮೇಲೆ ಒಂದು ಸೌತೆಕಾಯಿ, ಸಣ್ಣ ಸೌತೆಕಾಯಿನ ಹೀಗೆ ತುರಿದು ಇಟ್ಕೊಂಡಿದ್ದೀನಿ. ಅಷ್ಟನ್ನು ತುರಿದಿಟ್ಕೊಂಡು ಸ್ವಲ್ಪ ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೆ. ನಿಮ್ಗೆ ಖಾರ ಹಸಿಮೆಣಸು ಬೇಡ ಅಂದರೆ ನೀವು ರೆಡ್ ಚಿಲ್ಲಿ ಪೌಡ್ರು ಬೇಕಾದರೂ ಹಾಕ್ಕೊಳ್ಬೋದು. ಆಮೇಲೆ ಇದ್ರನ್ನ ಶುಂಠಿನ ಸ್ವಲ್ಪ ಹಾಗೆ ಕಟ್ ಮಾಡಿ ಜಜ್ಜಿಟ್ಕೊಂಡಿದ್ದೆ. ಅದಾದ ನಂತರ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಬೌಲಲ್ಲಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಜೀರಿಗೆ, ಆಮೇಲೆ ಅಜ್ವೈನ್ ಬೇಕಾದರೆ ಹಾಕಿ, ನಾನು ಹಾಕಿಲ್ಲ, ಅಜ್ವೈನ್ನು ಹಾಕ್ತಿದ್ದೆ ನಾನು, ಈ ಸರಿ ಖಾಲಿಯಾಗಿತ್ತು ಅಂತ ಹಾಕಿಲ್ಲ. ಟೇಸ್ಟಿಗೆ ತಕ್ಕಂಗೆ ಉಪ್ಪು, ಇದನ್ನೆಲ್ಲ ಹಾಕಿ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ನೀರೆಲ್ಲ ಉಪ್ಪೆಲ್ಲ ಮಿಕ್ಸ್ ಮಾಡ್ಕೋಬೇಕು ಎಲ್ಲದಕ್ಕೂ ತರಕಾರಿಗೆ. ಆಮೇಲೆ ಅಕ್ಕಿ, ಅದಕ್ಕೆ ಎಷ್ಟು ಅಕ್ಕಿ ಹಿಡಿಯುತ್ತಲ್ವ, ನಾವು ನೀರು ಹಾಕಿರ್ತೀವಿ, ಸೌತೆಕಾಯಲ್ಲೂ ರಸ ಇರುತ್ತೆ, ಸೊ ನಾವು ಒಂದೇ ಸರಿ ಜಾಸ್ತಿ ನೀರನ್ನು ಹಾಕಬಾರ್ದು. ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ನಾನು ಒಂದು 2 ಗ್ಲಾಸ್ ಹಾಕಿದೆ. ಆಮೇಲೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೋಬೋದು. ನೀವು ಎಲ್ಲರೂ ಮಾಡ್ತೀರಾ ಅಂತ ಗೊತ್ತು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈ ಥರ ಮಾಡ್ತೀನಿ ಅಂತ ಇವತ್ತು ಇದು ಮಾಡಿದ್ದನ್ನು ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳೋಣ, ನೀರು ಹಾಕಿ. ಜಾಸ್ತಿ ನೀರು ಹಾಕಿಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಆದರೆ ಎಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ತುಂಬ ಸಾಫ್ಟಾಗಿ, ಮತ್ತು ಆ ಸಬ್ಬಸಿಗೆ ಸೊಪ್ಪಿನ ಫ್ಲೇವರು ಮತ್ತು ಕ್ಯಾರೆಟಿನ ಫ್ಲೇವರು ಅಥವಾ ಸೌತೆಕಾಯಿ ಇದೆಲ್ಲ ಭಾಳ ಚೆನ್ನಾಗಾಗುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಸಹ. ನಾನು ಆ್ಯಕ್ಚುಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಲಿಕ್ಕೆ ಮರ್ತುಬಿಟ್ಟಿದ್ದೆ, ಅದು ಇದ್ದರೆ ಹಾಕಿ, ಇಲ್ಲ ಅಂದರೆ ನಡೆಯುತ್ತೆ. ಯಾಕೆಂದರೆ ಮೊದಲೇ ನಾವು ಆಲ್ರೆಡಿ ಇಷ್ಟೆಲ್ಲ ಹಾಕಿರ್ತೀವಲ್ವ, ಕೊತ್ತಂಬರಿ ಸೊಪ್ಪೇನು ಬೇಕು ಅಂತಲೇ ಇಲ್ಲ, ಆದರೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಒಂದು ಸ್ವಲ್ಪ ಹಾಕಿದೆ. ಅದನ್ನೆಲ್ಲ ಹಾಕಿ ಆಮೇಲೆ ಹಿಟ್ಟು ಈ ಥರ ಕಲಸಿಟ್ಕೊಳ್ಳೋಣ. ಸ್ವಲ್ಪ ಮೇಲಿಂದ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಹೀಗೆ ನಾವು ರೆಸ್ಟಲ್ಲಿ ಇಟ್ಬಿಡೋಣ. ತುಂಬ ಅಂದರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಬೆಳಗ್ಗೆ ಬ್ರೇಕ್ಫಾಸ್ಟಿಗಾಯಿತು ಅಥವಾ ಸಂಜೆಗಾಗಲಿ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಇಷ್ಟೊಂದು ನಾನು 4 ಜನರಿಗೆ ಆಗೋಷ್ಟು ಹಿಟ್ಟು ಕಲಸಿದ್ದೀನಿ. ತುಂಬ ಚೆನ್ನಾಗಿ ಅಂದರೆ ಆರಾಮಾಗಿ ಎಷ್ಟು ಬೇಕಾದರೂ ತಿನ್ಬಹುದು. ಒಂದು ಬಟರ್ ಪೇಪರಲ್ಲಿ ಈ ಥರ ಎಣ್ಣೆನ ಹಚ್ಕೊಂಡು ಅದನ್ನು ಚೆನ್ನಾಗಿ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಇಷ್ಟಿಷ್ಟು ದೊಡ್ಡ ಒಂದು ಕೈಯಲ್ಲಿ ನಮ್ಗೆ ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ಈ ಥರ ಹಿಟ್ಟು ತೊಗೊಂಡು ರೌಂಡ ಮಾಡಿ ಒಂದು ಬಾಲ್ ಥರ ಮಾಡಿಕೊಂಡು ಹೀಗೆ ಕೈಯಲ್ಲಿ ತಟ್ಟಿದ್ರಾಯಿತು.
ತುಂಬ ಈಸಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್, ಭಾಳ ಚೆನ್ನಾಗಾಗುತ್ತೆ. ಇದನ್ನು ಖಂಡಿತ ಒಂದ್ಸರಿ ಮಾಡಿ ನೋಡಿ. ಇದಕ್ಕೆ ಜಾಸ್ತಿ ಏನು ಕೆಲಸನೂ ಇಲ್ಲ, ಮತ್ತು ಹೆಲ್ದಿ ಆಗಿರುವಂಥದ್ದು, ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲೇ ಎಲ್ಲ ತರಕಾರಿಗಳು ಹೋಗುತ್ತೆ. ಮಕ್ಕಳೆಲ್ಲ ಜಾಸ್ತಿ ತರಕಾರಿ ತಿನ್ನಲ್ಲ ಅಂದಾಗ ಈ ಥರ ಏನಾದರೂ ರೊಟ್ಟಿ ಎಲ್ಲ ಮಾಡಿದರೆ ಖಂಡಿತ ತಿಂತಾರೆ. ನಾನು ಸದ್ಯನೇ ಒಂದು ರವೆ ರೊಟ್ಟಿನೂ ಹಾಕಿದ್ದೆ, ಅದೇ ಥರನೇ ಇದು ಸ್ವಲ್ಪ ಚೇಂಜ್ ಇದೆ. ಈಗ ಒಂದು ಸ್ವಲ್ಪ ದಿವಸದಿಂದ ರವೆ ರೊಟ್ಟಿನ ಮಾಡಿದ್ದೆ ಅಲ್ವಾ, ಅದಕ್ಕಿಂತ ಇದು ಆವಾಗ ಸಬ್ಬಸಿಗೆ ಸೊಪ್ಪು ಸೇರಿಸಿರಲಿಲ್ಲ, ಈಗ ಸಬ್ಬಸಿಗೆ ಸೊಪ್ಪೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಬಹಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಇಂಥದ್ದು ಮಾಡಿದರೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹೀಗೆ ಅದನ್ನು ಹಾಕಿ ಎಲ್ಲ ಎರಡೂ ಕಡೆಯೂ ಸ್ವಲ್ಪ ಎಣ್ಣೆನ ಹಚ್ಚಿ ಬೇಯಿಸಬೇಕು. ಈಸಿನೂ ಫ್ರೆಂಡ್ಸ್, ಇದು ಮಾಡೋಕ್ಕೂ ಈಸಿ, ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಅಂತ ನಿಮಗೆಲ್ರಿಗೂ ಗೊತ್ತಿರುತ್ತೆ. ನಮ್ಮ ಸೌತಲ್ಲಿ, ನಮ್ಮ ಕರ್ನಾಟಕದಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ ಇಂಥದ್ದು ರೊಟ್ಟಿಗಳು ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ, ಎಲ್ಲರೂ ಮಾಡ್ತಾರೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ಥರದ್ದು ರೆಸಿಪೀಸು. ಇಷ್ಟ ಆದರೆ ಏನು ಮಾಡಬೇಕು ಅಂತ ಹೇಳಿ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ ಪ್ಲೀಸ್, ಯಾರೇ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇನ್ನೊಂದು ಥರದ್ದು ನಾನು ಮಾಡ್ತಾಯಿದ್ದೀನಿ. ಹೀಗೂ ಮಾಡ್ತಾರೆ. ನಾನು ಫಸ್ಟ್ ಹಾಗೆ ಪ್ಲೇನ್ ಮಾಡಿದೆ ಅಲ್ವಾ, ಆಮೇಲೆ ಸೆಕೆಂಡ್ ಈ ಥರದ್ದು ಒಂದು ಹೋಲ್, ಸಣ್ಣ ಸಣ್ಣ ಹೋಲ್ ಮಾಡಿದ್ದೀನಿ ಸ್ಮೈಲಿ ಥರ. ನೋಡಿ ಎಷ್ಟು ಚೆನ್ನಾಗಿ ಒಂದು ಬೇಯಿಸಿದೆ. ಇದು ಈ ಥರದ್ದು ಮಾಡಿ ಇದನ್ನು ಇದರ ಆ ಹೋಲ್ ಒಳಗಡೆ ಕಣ್ಣು, ಎರಡು ಕಣ್ಣು, ಒಂದು ಮೂಗಿನ ಥರ ಮಾಡಿದ್ದೀನಿ ಅಲ್ವ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡೋಣ, ಎಣ್ಣೆ ಹಾಕಿ ಬೇಯಿಸೋಣ. ಗ್ಯಾಸು ಅಷ್ಟೇ ಮೀಡಿಯಮ್ ಫ್ಲೇಮು ಇಟ್ಕೊಳ್ಬೇಕಾಗುತ್ತೆ. ತುಂಬ ಲೋ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮ್ ಚೆನ್ನಾಗಿರುತ್ತೆ. ಎರಡೂ ಕಡೆಯೂ ಹಿಂಗೆ ಬೇಯಿಸಿ ಚೆನ್ನಾಗಿ ತೆಗೆಯೋಣ. ಸಾಫ್ಟಾಗಿ ಎಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಮತ್ತು ಇದು ನೀವು ಬೆಳಗ್ಗೆ ಮಾಡಿಟ್ಟಿದ್ದು ಮಧ್ಯಾಹ್ನ ತನಕನೂ ಹಾಳಾಗಲ್ಲ. ನಾನು ಎಲ್ಲದನ್ನು ಮಾಡಿದೆ ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದರೆ ಏನು ಮಾಡಬೇಕು, ಸಬ್ ಮಾಡಬೇಕು. Thank you friends, ಮತ್ತೆ ಸಿಗೋಣ.